ನೀವು ಈ ವರ್ಷ ಕಪ್ಪಡಿಗೆ ಏನಾದ್ರು ಹೋಗಿದ್ರೆ ನಿಮಗೆ ಗೊತ್ತಾಗಿರುತ್ತೆ, 50 ರೂಪಾಯಿ ತಟ್ಟೆ ಕಾಣಿಕೆ ಅಂತ ಇಸ್ಕೊತಾರೆ. ಅದು ಏನಕ್ಕೆ ಅಂತ ನನಗಂತೂ ಗೊತ್ತಿಲ್ಲ. ಇಲ್ಲಿ ಪೂಜೆ ಮಾಡ್ಸೋಕೆ ಹೋಗುವಂಥ ಪ್ರತಿಯೊಬ್ಬರ ಹತ್ರನೂ ತಟ್ಟೆ ಕಾಣಿಕೆ ಅಂತ 50 ರೂಪಾಯಿ ಇಸ್ಕೊತಾ ಇದ್ರು. ಆದರೆ ಇಲ್ಲಿ ಪೂಜೆನೂ ಮಾಡ್ತಾ ಇರಲಿಲ್ಲ. ಇಲ್ಲಿ ಬರೀ ಕಾಯಿ ಇಸ್ಕೊತಾ ಇದ್ರು, ಹಣ್ಣು ಮುರಿತಾ ಇರಲಿಲ್ಲ, ಹಂಗೆ ಕಳಿಸ್ತಾ ಇದ್ರು. ನೀವು ಇಲ್ಲಿ ನೋಡ್ಬೋದು. ಹಾಂ, ಏನಕ್ಕೆ ಅಂತ
ಕಾಯಿ ಒಡೆ ಈ ಒಡೆಗಿಲ್ವಾ?
ಹಣ್ಣು ಮುರಿಯಲ್ವಣ ಅಣ್ಣ? ಹಣ್ಣು ಮುರಿಯಲ್ವಾ? ಮತ್ತೆ ಇದನ್ನೇನು ಮಾಡೋದು? ಹಣ್ಣೇನು ಮಾಡೋದು?
ಬರೀ ಪ್ರಸಾದ ಕೊಡಲ್ವಾ?
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Anand, Anand official studio ಗೆ ಸ್ವಾಗತ. ನಾನಿವತ್ತು ನಿಮ್ಮನ್ನು ಕಪ್ಪಡಿಗೆ ಕರ್ಕೊಂಡು ಬಂದಿದ್ದೀನಿ. Mysore ಪಕ್ಕದಲ್ಲಿರುವಂಥ KR Nagar ಸಮೀಪದಲ್ಲಿರುವಂಥ Kappadi ಕ್ಷೇತ್ರಕ್ಕೆ ಕರ್ಕೊಂಡು ಬಂದಿದ್ದೀನಿ. ಈ ಕ್ಷೇತ್ರದ ಬಗ್ಗೆ ಸುಮಾರು ವೀಡಿಯೋಗಳನ್ನ ನಾನು ಮಾಡಿದ್ದೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ವೀಡಿಯೋ ಶುರು ಮಾಡೋಣ. ನಾನು ಕಪ್ಪಡಿಗೆ ಹೋಗೋದಕ್ಕೆ ಮೊದಲು ಟಿ ನರಸೀಪುರದಲ್ಲಿರುವಂಥ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಿಂದ ಬಸ್ ಹತ್ತಿ ಆನಂತರ Mysore ಬಸ್ ಸ್ಟ್ಯಾಂಡ್ಗೆ ಹೋದೆ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ಗೆ. ಅಲ್ಲಿಂದ ಡೈರೆಕ್ಟಾಗಿ ನನಗೆ ಕಪ್ಪಡಿಗೇನೆ ಬಸ್ ಸಿಕ್ತು. ಡೈರೆಕ್ಟಾಗಿ ಕಪ್ಪಡಿಗೇನೆ ಹೋದೆ. ನಿಮಗೆ ಎಂಟ್ರೆನ್ಸ್ ನಿಮಗೆ ಈ ರೀತಿ ಕಾಣಿಸುತ್ತೆ, ನೀವು ಇಲ್ಲಿ ನೋಡ್ಬೋದು. ಸ್ನಾನ ಮಾಡೋದಕ್ಕೆ ಕಾವೇರಿ ನದಿ ತೀರದಕ್ಕೆ ಹೋಗುವಂಥ ದಾರಿ ಇದು, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ. ಬನ್ನಿ ಅಲ್ಲಿ ನದಿ ತೀರದ ಹತ್ರ ಹೋಗೋಣ. ಇಲ್ಲಿ ನೀವು ಇವಾಗ ನೋಡ್ಬೋದು ಎಷ್ಟೊಂದು ಜನ ಸ್ನಾನ ಮಾಡ್ತಾಯಿದ್ದಾರೆ ಅಂತ. ಕಾವೇರಿ ನದಿ ತೀರ ಇದೆ ನೋಡಿ, ನಿಮಗೆ ಈ ರೀತಿ ಕಾಣಿಸುತ್ತೆ. ಭಕ್ತಾದಿಗಳು ತುಂಬ ಜನ ಸ್ನಾನ ಮಾಡ್ತಾ ಇದ್ದಾರೆ. ಸ್ನಾನ ಮಾಡೋರು ಮಾಡ್ಬೋದು, ಇಲ್ಲದೆ ಇರೋರು ಹಂಗೆ ಕೈಕಾಲು ಮುಖ ತೊಳ್ಕೊಂಡು ಸಹ ಬರೋರು ಸಹ ಇರ್ತಾರೆ. ಒಂದು ವಿಚಾರ ನನಗೆ ಬೇಜಾರಾಗಿದ್ದೇನು ಅಂತಂದರೆ, ಈ ಟೈಮಲ್ಲಿ ಅಂದರೆ ಈ ಜಾತ್ರೆ ಟೈಮಲ್ಲಿ ಇಲ್ಲಿಗೆ ಎಲ್ಲರೂ ಭಕ್ತಾದಿಗಳು ತುಂಬ ಜನ ಬರ್ತಾರೆ. ಲೇಡೀಸ್ಗಳು ಬಟ್ಟೆ ಬದಲಾಯಿಸೋದಕ್ಕೆ ಸಪ್ರೇಟಾಗಿ ಟೆಂಪ್ರವರಿ ಆದ್ರೂ ಇಲ್ಲಿ ಶೆಡ್ಗಳನ್ನ ನಿರ್ಮಾಣ ಮಾಡ್ಬೋದಾಗಿತ್ತು, ಆದರೆ ಆಗಿಲ್ಲ. ಕಾವೇರಿ ನದಿ ತೀರದಲ್ಲಿ ಸ್ನಾನ ಮಾಡಿಕೊಂಡು ಹಾಗೆ ಇಲ್ಲಿ ಉರುಳು ಸೇವೆ ಮಾಡೋರನ್ನು ಸಹ ನೀವು ಇಲ್ಲಿ ನೋಡ್ಬೋದಾಗಿದೆ. ಬನ್ನಿ ಹಾಗೆ ದೇವಸ್ಥಾನದ ಕಡೆ ಹೋಗೋಣ. ದೇವಸ್ಥಾನದ ಎಂಟ್ರೆನ್ಸ್ ನಿಮಗೆ ಈ ರೀತಿ ಕಾಣಿಸುತ್ತೆ. ಅದಕ್ಕಿಂತ ಮುಂಚೆ ಪೂಜೆ ಸಾಮಾನು ತಗೊಳ್ಳೋ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಬಟ್ ಏನಪ್ಪ ಅಂತಂದರೆ ಅಲ್ಲಿ ಹೇಳಿದ್ದವರು ಒಂದೇ ಮಾತು, ನೀವಿಲ್ಲಿ ಎಷ್ಟೇ ದಪ್ಪ ಇರೋ ಕಾಯಿ ತಗೊಂಡ್ರು ಸಹ ಅಲ್ಲಿ ಪೂಜೆ ಮಾಡ್ಕೊಳ್ಳೋದಿಲ್ಲ, ಅವ್ರು ವಾಪಸ್ ಇಸ್ಕೋತಾರೆ. ವಾಪಸ್ ಇಸ್ಕೊಂಡು ಸಂಜೆ ಮೇಲೆ ಅವ್ರು ನಮಗೆ ವಾಪಸ್ ತಂದು ಕೊಡ್ತಾರೆ, ನೀವು ಎಷ್ಟು ದಪ್ಪದಾರು ಕಾಯಿ ತಗೊಂಡೋಗಿ ಅಂತ ಹೇಳಿದ್ರು. ಅದನ್ನು ಕೇಳಿ ನನಗಂತೂ ನಿಜವಾಗ್ಲೂ ಒಂದು ಕ್ಷಣ ಆಶ್ಚರ್ಯನೇ ಆಯಿತು. ಬಟ್ ಏನಪ್ಪ ಅಂದರೆ ಇಲ್ಲಿ ಏನಕ್ಕೋಸ್ಕರ ಆ ಥರ ಮಾಡ್ತಾಯಿದ್ರೆ ನನಗಂತೂ ಗೊತ್ತಿಲ್ಲ. ಯಾಕಂದರೆ ಇದೇ ಫಸ್ಟ್ ಟೈಮ್ ನಾನು ಬಂದಿದ್ದು. ಅದರ ಅನುಭವ ಇಲ್ಲಿ ನೀವು ಇವಾಗ ನೋಡ್ಬೋದು. ಕಾಯಿ ಹೊಡೆಯೋಕ್ಕೆ ಇಲ್ಲಿ ಯಾರೋ ಒಬ್ಬರು ಭಕ್ತಾದಿ ಇದು ಮಾಡ್ತಾಯಿದ್ದಾರೆ, ಅವ್ರನ್ನ ಕಾಯಿ ಹೊಡಿಬೇಡಿ ಅಂತ ಹೇಳ್ತಾಯಿದ್ರು. ಹಾಗೆ ಇಲ್ಲಿ ಧೂಪ ಮಾರೋರನ್ನ ನೀವು ನೋಡ್ಬೋದು. ಇಲ್ಲಿ 2 ರೂಪಾಯಿ 3 ರೂಪಾಯಿಗೆ ಏನಾದ್ರು ನೀವು ಧೂಪ ಕೇಳಿದ್ರೆ ಖಂಡಿತವಾಗಲೂ ಕೊಡೋದಿಲ್ಲ, 5 ರೂಪಾಯಿ 10 ರೂಪಾಯಿಗೆ ತಗೊಳ್ಬೇಕು. ಈ ಥರ ಆದರೆ ಹೆಂಗೆ ಹೇಳಿ? 2 ರೂಪಾಯಿ 3 ರೂಪಾಯಿಗೆ ಧೂಪ ಕೊಡೋಲ್ಲ ಅಂತಂದರೆ ಹೆಂಗೆ ಸರ್? ಹಾಗೆ ನಾವು ಅದೇ ಲೈನಲ್ಲಿ ಪೂಜೆ ಮಾಡಿಸೋದಕ್ಕೋಸ್ಕರ ಅದೇ ಲೈನಲ್ಲಿ ಪೂಜೆ ಸಾಮಾನು ತಗೊಂಡು ಮುಂದೆ ಹೋದೆ. ಬಟ್ ಏನಪ್ಪ ಅಂತಂದರೆ ಇಲ್ಲಿ ಟಿಕೆಟ್ ತಗೊಳ್ಳಿ ಅಂತ ಹೇಳ್ತಾಯಿದ್ರು. ಏನಕ್ಕೆ ಅಂತಂದರೆ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳ್ತಾಯಿದ್ರು. ಆಯಿತು ಸರಿ, ಪೂಜೆ ಮಾಡಿಸೋದಕ್ಕೆ ಟಿಕೆಟ್ ತಗೋಬೇಕಲ್ಲ ಅಂತ ತಗೊಂಡ್ರೆ ಗುರು 50 ರೂಪಾಯಿ ಗುರು ಟಿಕೆಟ್. ಇಲ್ಲಿ ತಟ್ಟೆ ಕಾಣಿಕೆ ಅಂತ 50 ರೂಪಾಯಿ ಟಿಕೆಟ್ ಇಸ್ಕೊತಾರೆ. ಬಟ್ ನಾನು ಅಂದ್ಕೊಂಡೆ ಪೂಜೆ ಮಾಡಿಕೊಡ್ತಾರಲ್ವ ಹಂಗಾದ್ರೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಏನಪ್ಪ ಅಂತಂದರೆ ಅಲ್ಲಿ ಆಗಿದ್ದೇ ಬೇರೆ.
ನೀವು ಇವಾಗ ಇಲ್ಲಿ ನೋಡ್ಬೋದು ಎಷ್ಟೊಂದು ಕಾಯಿಗಳನ್ನ ಆ ಕಡೆ ಗುಡ್ಡಾಕಿದ್ದಾರೆ ಅಂತ. ಇಲ್ಲಿ ನಾನು ಲೈನಲ್ಲಿ ಎಲ್ಲರ ಹತ್ರ ನೋಡ್ತಾ ಇದ್ದೆ, ಎಲ್ಲರ ಹತ್ರನೂ ಕಾಯಿ ಇಸ್ಕೋತಾ ಇದ್ದಾರೆ. ಯಾರಿಗೂ ಸಹ ಹಣ್ಣು ಮುರಿತಾ ಇಲ್ಲ. ಅಂದರೆ ಅದು ಏನಾದ್ರು ಪದ್ಧತಿ ಆಯಿತಾ ಏನೋ ಅದಂತೂ ನನಗೆ ಗೊತ್ತಿಲ್ಲ. ಬಟ್ ಏನಪ್ಪ ಅಂತಂದರೆ ಹಣ್ಣು ಮುರಿತಾ ಇಲ್ಲ, ಕಾಯಿನ ಅಲ್ಲಿಗೆ ಈಸ್ಕೊತಾ ಇದ್ದಾರೆ. ನೀವು ಇಲ್ಲಿ ನೋಡ್ಬೋದು ಎಷ್ಟೊಂದು ಕಾಯಿಗಳು ಇಲ್ಲಿ ಲಾಟ್ ಹಾಕಿದ್ದಾರೆ ಅಂತ. ಪ್ರತಿಯೊಬ್ಬರಿಗೂ ಸಹ 50 ರೂಪಾಯಿ ಕಾಣಿಕೆನೂ ಇಸ್ಕೊಂಡು ಕಾಯಿನೂ ಇಸ್ಕೋತಾ ಇದ್ದಾರೆ. ಕಾಣಿಕೆ 50 ರೂಪಾಯಿ ಅಂತಂದರೆ ತುಂಬಾ ಜಾಸ್ತಿ ಆಯಿತು. ಅದ್ರ ಬಗ್ಗೆ ಡೀಟೇಲ್ಸ್ ಕೇಳಿದ್ದಕ್ಕೆ ಇವ್ರು ಏನು ಹೇಳಿದ್ರು ಅಂತ ಕೇಳಿಸ್ಕೊಳ್ಳಿ. ಏನಕ್ಕೆ?
ಹಾಂ ಹಾಂ, ಏನಕ್ಕೆ ಅಂತ ಸರ್?
ಕಾಯಿ ಒಡೆ ಈ ಒಡೆಗಿಲ್ವಾ?
ಹಣ್ಣು ಮುರಿಯಲ್ವಣ ಅಣ್ಣ? ಹಣ್ಣು ಮುರಿಯಲ್ವಾ? ಮತ್ತೆ ಇದನ್ನೇನು ಮಾಡೋದು? ಹಣ್ಣೇನು ಮಾಡೋದು?
ಬರೀ ಪ್ರಸಾದ ಕೊಡಲ್ವಾ?
ಹಾಕೊಡಿ ಅಣ್ಣ, ಪ್ರಸಾದ ಹಾಕೊಡಿ.
ಏನ್ ಕಾಯಿ ಹೊಡೆದು ಪೂಜೆ ಮಾಡಲ್ವಾ?
ಮತ್ತೆ
ಇಷ್ಟೇನಾ?
ಅಣ್ಣ ಪ್ರಸಾದ ಹಾಕೊಡಿ ಅಣ್ಣ.
ಏನ್ರಿ ಕಾಯಿನೂ ಕಿತ್ಕೋತೀರಾ, ಪೂಜೆ ಮಾಡಕ್ಕೂ ಕೊಡಕ್ಕಿಲ್ಲ ಅಂತೀರಾ? ಇದು ಯಾವ ತರ ರೀ ಇದು?
ನನ್ನ ಮನಸ್ಸಲ್ಲಿದ್ದಂಥ ಪ್ರಶ್ನೆನೇ ಇಲ್ಲೊಬ್ರು ಭಕ್ತಾದಿಗಳು ಕೇಳಿದ್ರು, ಕಾಯಿನೂ ಇಸ್ಕೋತೀರಾ ಪೂಜೆನೂ ಮಾಡ್ಕೊಡಲ್ಲ ಅಂತ. ನನಗೂ ಅದೇ ಡೌಟ್ ಇತ್ತು. ಆದರೂ ಸಹ ಇಲ್ಲಿ ನೀವು ನೋಡ್ಬೋದು ಎಷ್ಟೊಂದು ಜನ ಭಕ್ತಾದಿಗಳು ಬಂದಿದ್ದಾರೆ ಅಂತ. ಸತ್ಯ ಮಾಡೋದಕ್ಕೆ ಹೆಸರುವಾಸಿಯಾಗಿರುವಂಥ ಈ ಕ್ಷೇತ್ರದಲ್ಲೇ ಈ ಥರ ಆಗ್ತಾ ಇದೆ ಅಂತಂದರೆ ನನಗಂತೂ ನಂಬೋದಕ್ಕಾಗ್ತಾ ಇಲ್ಲ. ನೀವಿಲ್ಲಿ ನೋಡ್ಬೋದು ಭಕ್ತಾದಿಗಳು ಎಷ್ಟೊಂದು ಜನ ಬಂದಿದ್ದಾರೆ ಅಂತ. ಎಲ್ಲರ ಹತ್ರನೂ ಸುಮಾರು 50 ರೂಪಾಯಿ ಕಾಣಿಕೆ ಥರ ಇಸ್ಕೊಂಡ್ರು ಎಷ್ಟೊಂದು ದುಡ್ಡಾಯಿತು. ಇಲ್ಲಿ ಅಭಿವೃದ್ಧಿ ಯಾವ ರೀತಿ ಆಗಬೇಕು ನೀವು ನೋಡ್ಬೋದು. ಇಲ್ಲಿ ಪ್ರತಿಯೊಬ್ಬರ ಹತ್ರನೂ ಅದೇ ಥರನೇ ಮಾಡ್ತಾ ಇದ್ದಾರೆ. ಕಾಯಿ ಇಸ್ಕೊತಾ ಇದ್ದಾರೆ, 50 ರೂಪಾಯಿ ಕಾಣಿಕೆ ಇಸ್ಕೊತಾ ಇದ್ದಾರೆ, ಪೂಜೆ ಅಂತೂ ಮಾಡ್ತಾ ಇಲ್ಲ. ಇಲ್ಲಿ ಪದ್ಧತಿ ಇದೇ ಥರ ಇರ್ಬೋದು ಅಂತ ಅನಿಸುತ್ತೆ. ಸರಿ ಆಯಿತು, ಮುಂದೆ ಹೋಗೋಣ ಬನ್ನಿ. ಅವ್ರು ಪೂಜೆ ಮಾಡದೇ ಇದ್ರೆ ಏನಂತೆ, ನಾವೇ ಪೂಜೆ ಮಾಡ್ಕೋತೀವಿ ಅಂತ ಇಲ್ಲಿ ಎಷ್ಟೋ ಜನ ಭಕ್ತಾದಿಗಳು ಗನ್ಕಡ್ಡಿ ತಗೊಂಡು ಬಂದು ಇಲ್ಲೇ ಕರ್ಪೂರ ಹಚ್ಚಿ ಇಲ್ಲೇ ಪೂಜೆ ಮಾಡ್ಕೋತಾ ಇದ್ದಾರೆ. ಹಣ್ಣುಗಳನ್ನ ಮುರಿದು ಅವರಾಗಿದೆ ಅವರೇ ಪೂಜೆ ಮಾಡ್ಕೊತಾ ಇದ್ದಾರೆ. ಹಾಗೇನೆ ಫ್ರೆಂಡ್ಸ್, ಇಲ್ಲಿ ಕಾಯಿ ಒಡೆದು ಹಣ್ಣನ್ನು ಮುರಿದು ಯಾಕೆ ಇಲ್ಲಿ ಪೂಜೆ ಮಾಡೋದಿಲ್ಲ ಅಂತ ಇಲ್ಲಿ ನಾನು ತುಂಬ ಜನನ ಕೇಳಿದೆ. ಬಟ್ ಯಾರೂ ಸರಿಯಾಗಿ ಉತ್ತರ ಕೊಡಲಿಲ್ಲ. ದಯವಿಟ್ಟು ನಿಮಗೇನಾದರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ.
ಆದಿಜ್ಯೋತಿ ಬನ್ಯೋ,
ಹಾಗೆ ನಾವು ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ನೀವು ನೋಡ್ಬೋದು ಮಂಟೇಸ್ವಾಮಿ ಅವರ ಬಸಪ್ಪನವರ ಇಲ್ಲೇ ಇದ್ದಾರೆ. ಇಲ್ಲಿ ಸ್ವಲ್ಪ ಜನ ರಶ್ ಇದೆ, ಬನ್ನಿ ಹಾಗೆ ಸ್ವಲ್ಪ ಮುಂದೆ ಹೋಗೋಣ.
ಪರಂಜ್ಯೋತಿ ಬನ್ಯೋ,
ಇಲ್ಲೇನೋ ಸೈಡಲ್ಲಿ ಬರ್ದೈತೆ, ಭಕ್ತಾದಿಗಳಲ್ಲಿ ವಿನಂತಿ, ಯಾರೂ ಕೂಡ ಬಸಪ್ಪನಿಗೆ ಬಾಳೆಹಣ್ಣು ಕೊಡಬಾರದು. ಸರಿ, ಬಾಳೆಹಣ್ಣು ಕೊಡಬಾರ್ದು. ಮುಂದಕ್ಕೆ ಏನು ಅಂತ ನಿಮಗೆ ಗೊತ್ತಿರುತ್ತೆ. ಬಸಪ್ಪ ಒಳ್ಳೇದು ಮಾಡಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ನಮಗೂ ಒಳ್ಳೇದು ಮಾಡಪ್ಪ ದೇವ್ರೇ.
ಪ್ರಭು ಜ್ಯೋತಿ ಬನ್ಯೋ, ನನ್ನ ಪರನ್
ಬಸಪ್ಪನನ್ನು ನೋಡಿಕೊಂಡು ಇಲ್ಲಿ ಕಾಣಿಕೆ ಹಾಕ್ಬಿಟ್ಟು ಉಂಡಿಗೆ ಹಾಗೆ ಮುಂದೆ ಸಾಗಿದ್ರೆ ನಮಗೆ ಇಲ್ಲಿ ಉರಿಗದ್ದಿಗೆ ಸಿಗುತ್ತೆ. ಬನ್ನಿ ನೋಡೋಣ ಹತ್ರಕ್ಕೆ ಹೋಗಿ.
ಬನ್ಯೋ, ಮಂಟೇದ ಲಿಂಗು ಬನ್ಯೋ ಮಂಟೇದ ಒಡೆಯ ಬನ್ಯೋ.
ಸ್ವಾಮಿಗಳು ಕುಳಿತುಕೊಳ್ಳುವಂತಹ ಉರಿಗದ್ದಿಗೆ ನಿಮಗೆ ಈ ರೀತಿ ಕಾಣಿಸುತ್ತೆ, ನೀವು ಇಲ್ಲಿ ನೋಡ್ಬೋದು. ಆ ಉರಿಗದ್ದಿಗೆ ಪಕ್ಕದಲ್ಲೇ ಸಹ ಒಂದು ಕಂಡಾಯ ಇದೆ, ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಇಲ್ಲಿಗೂ ಸಹ ಕೈ ಮುಕ್ಕೊಂಡು ಹಾಗೇನೆ ಮೇಲ್ಗಡೆಗೆ ಹೋಗಬೇಕು. ಒಂದು ನಿಮಿಷ ಅದನ್ನು ಹತ್ತಿರದಿಂದ ತೋರಿಸ್ತೀನಿ ರೀ ಯಾವ ರೀತಿ ಕಾಣಿಸುತ್ತೆ ಅಂತ. ನೋಡಿ, ಕಂಡಾಯ ನಿಮಗೆ ಈ ರೀತಿ ಕಾಣಿಸುತ್ತೆ. ಕೈ ಮುಕ್ಕೊಂಡು ಹಾಗೇನೆ ಇನ್ನೂ ಮುಂದೆ ಹೋಗೋಣ ಬನ್ನಿ.
ಅಯ್ಯಪ್ಪ ದವನಾಡೋ ನಾಲ್ಗೆ ಮ್ಯಾಲೆ
ಭಕ್ತಾದಿಗಳು ಪೂಜೆಗೆ ಅಂತ ತಂದಿರುವಂಥ ಎಲ್ಲ ಕಾಯಿಗಳನ್ನೂ ಈಸ್ಕೊಂಡಿವರು ಮತ್ತೆ ವಾಪಸ್ಸು ಅಂಗಡಿಗೆ ಮಾರ್ತಾರೆ ಅಂತ ಕೇಳಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಬನ್ನಿ ಹಾಗೆ ಮುಂದೆ ಹೋಗೋಣ. ಇಲ್ಲಿ ಚೆನ್ನಾಜಮ್ಮ ಅವರ ಗದ್ದಿಗೆ ನೀವು ನೋಡ್ಬೋದು. ಇಲ್ಲಿ ಜನ ಸ್ವಲ್ಪ ರಶ್ಯೇ ಇತ್ತು. ಇಲ್ಲಿ ಸುಮಾರು ವಸ್ತ್ರ ಎಲ್ಲನೂ ಕೊಡ್ತಾಯಿದ್ರು. ಅದು ನಿಮಗೆ ಗದ್ದಿಗೆ ಖಾಲಿ ಇದ್ದಾಗ ನಿಮಗೆ ಈ ರೀತಿ ಕಾಣಿಸುತ್ತೆ.
ಬಂದೊದಗೋ ಧರ್ಮ ಗುರುವೇ ಸಿದ್ದಯ್ಯ
ಹಾಗೆ ಅದರಿಂದ ಮುಂದೆ ಬಂದರೆ ನಮಗೆ ರಾಚಪ್ಪಾಜಿ ಸ್ವಾಮಿಯವರ ಗದ್ದಿಗೆ ಸಿಗುತ್ತೆ, ನೀವು ಇಲ್ಲಿ ನೋಡ್ಬೋದು. ಇಲ್ಲಿ
ಸ್ವಾಮಿ ಬನ್ಯೋ.
ರಾಚಪ್ಪಾಜಿ ಗದ್ಗೆಯವರ ಮುಂದ್ಗಡೆ ನೀವು ನೋಡೋದಾದರೆ ಸುತ್ತ ನೀವು ಎದುರುಗಡೆ ನಿಮಗೆ ಇಲ್ಲಿ ಕಾವೇರಿ ನದಿ ತೀರ ಕಾಣಿಸುತ್ತೆ. ರಾಚಪ್ಪಾಜಿಯವರ ಗದ್ಗೆನೂ ಸಹ ಬಾಗಿಲಾಕಿತ್ತು. ಅದರ ಒಂದು ಫೋಟೋ ಹಾಕ್ತೀನಿ ನೋಡಿ, ನಿಮಗೆ ಅದು ಬಾಗಿಲು ತೆಗೆದಾಗ ಒಳಗಡೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಹಾಗೆ ನಾವು ಅಲ್ಲಿಂದ ಮುಂದೆ ಹೋದರೆ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಎಲ್ಲನೂ ಸಹ ಇಲ್ಲೇ ನಡೆಯುತ್ತೆ. ನಾನು ಹೇಳೋದೇನಂತಂದರೆ ಅಲ್ಲಿ ಕೊಡುವಂಥ ಭಕ್ತಾದಿಗಳು ಪೂಜೆಗೆ ತಂದಿರುವಂಥ ಕಾಯಿಗಳನ್ನ ಅವರು ವಾಪಸ್ ಅಂಗಡಿಗೆ ಮಾರ್ದೇನೆ ಇಲ್ಲಿ ಊಟ ತಿಂಡಿಗೆ ಉಪಯೋಗಿಸ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ನಾನು ಅಂದ್ಕೊಂಡಿದ್ದೀನಿ. ಮೋಸ್ಟ್ಲಿ ಉಪಯೋಗಿಸ್ಕೊಳ್ಳಬಹುದು ಅಂತ ಅನಿಸುತ್ತೆ. ಸ್ವಲ್ಪ ಉಪಯೋಗಿಸ್ಕೊತಾರೆ, ಇನ್ನು ಮಿಕ್ಕದ್ದು ಮಾರ್ಬಿಡ್ತಾರೆ ಅಂತ ಅನಿಸುತ್ತೆ. ಎಷ್ಟು ಎಷ್ಟು ಅಂತ ಉಪಯೋಗಿಸೋಕ್ಕಾಗುತ್ತೆ ಅವರು. ಇಲ್ಲಿ ನೀವು ಇಲ್ಲಿ ನೋಡ್ಬೋದು, ಊಟ ಬಡಿಸೋದಕ್ಕೆ ಅಲ್ಲಿ ಭಕ್ತಾದಿಗಳು, ಅಲ್ಲಿನ ಸಿಬ್ಬಂದಿ ಎಷ್ಟೊಂದು ಜನ ಇದ್ದಾರೆ ಅಂತ. ಊಟ ಮಾಡ್ತಾ ಇರುವಂಥ ಭಕ್ತಾದಿಗಳು ನೀವು ನೋಡ್ಬೋದು ಇಲ್ಲಿ ಒಳಗಡೆ. ಒಂದೊಂದು ಬ್ಯಾಚ್ ಆಗಿ ಬಿಡ್ತಾ ಇರ್ತಾರೆ ಇಲ್ಲಿಗೆ. ಅಲ್ಲಿಂದ ಹಾಗೆ ನಾವು ಮುಂದೆ ಬಂದರೆ ಕಂಡಾಯದ ಇದನ್ನು ನಾವು ನೋಡ್ಬೋದು, ಇಲ್ಲಿ ಎಷ್ಟೊಂದು ಕಂಡಾಯಗಳಿದೆ ಅಂತ. ಹಾಗೆ ಮುಂದೆ ಹೋಗೋಣ ಬನ್ನಿ. ಸಿದ್ದಪ್ಪಾಜಿಯವರ ದೇವಸ್ಥಾನ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಕಾಣಿಸುತ್ತೆ ಅಂತ. ಇಲ್ಲೂ ಸಹ ಕಂಡಾಯ ಮತ್ತು ಅಲ್ಲಿ ನವಿಲುಗರಿಗಳನ್ನೆಲ್ಲ ಇಲ್ಲಿ ನೀವು ನೋಡ್ಬೋದು. ಅದನ್ನು ಹತ್ತಿರದಿಂದ ತೋರಿಸ್ತೀನಿ ರೀ, ಒಂದು ನಿಮಿಷ, ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ. ಹಾಗೆ ನಾವು ಬರಬೇಕಾದ್ರೆ ಇಲ್ಲಿ ಒಂದು ಲಿಂಗವನ್ನು ಸಹ ನೋಡ್ಬೋದು. ಇಲ್ಲೂ ಸಹ ಸುಮಾರು ಜನ ಕಡ್ಡಿ ಕಚ್ತಾ ಇರ್ತಾರೆ, ಗಂಧದ ಕಡ್ಡಿನ. ಹಾಗೆ ನಾವು ಹೊರಗಡೆ ಬಂದರೆ ನಿಮಗೆ ನೀವು ಇಲ್ಲಿ ನೋಡ್ಬೋದು, Kappadi ದೇವಸ್ಥಾನ ಮುಂಭಾಗ ನಿಮಗೆ ಈ ರೀತಿ ಕಾಣಿಸುತ್ತೆ. ಇದು ಪೂರ್ತಿ ನಮಗೆ 360 ಡಿಗ್ರಿ ಯಾವ ರೀತಿ ಕಾಣಿಸುತ್ತೆ ತೋರ್ಸಪ್ಪ ಅಂತಂದರೆ ಅದನ್ನು ತೋರಿಸ್ತೀನಿ. ನೀವು ಇಲ್ಲಿ ನೋಡ್ಬೋದು ಪೂರ್ತಿಯಾಗಿ ಸುತ್ತಮುತ್ತ ಯಾವ ರೀತಿ ಕಾಣಿಸುತ್ತೆ ನೋಡಿ ಇವಾಗ. ಅಲ್ಲಿಂದ ದೇವಸ್ಥಾನ ನೋಡಿಕೊಂಡು ಹಾಗೇನೆ ನಮ್ಮೂರವರು ಫಂಕ್ಷನ್ ಮಾಡ್ತಾಯಿದ್ರು, ಅಲ್ಲಿಗೆ ಹೋಗೋಣ ಅಂತ ಹೊರಟಿದ್ದೆ. ಇಲ್ಲಿ ಆ ಮಕ್ಕಳು ಆಟ ಆಡೋದಕ್ಕೂ ಸಹ ಸುಮಾರು ಥರ ಆಟಗಳಿದ್ದು ಅದನ್ನು ನೋಡಿಕೊಂಡು ಹಾಗೇನೆ ಇಲ್ಲಿ ಪೂಜೆ ಮಾಡಿರುವಂಥ ನಮ್ಮ ಊರಿನವರು ಫಂಕ್ಷನ್ ಮಾಡಿರುವಂಥ ಕಂಡಾಯವನ್ನು ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಕಾಣಿಸುತ್ತೆ ಅಂತ.
ಅದಾದಮೇಲೆ ಇದ್ದಿದ್ದೆ ನಾನ್ ವೆಜ್ಜು, ಒಳ್ಳೆ ಊಟ ಮಾಡಿಕೊಂಡು ಹಾಗೆ ವಾಪಸ್ ಬಂದೆ. ಬರಬೇಕಾದ್ರೆ ನಿಮಗೆ ಫಸ್ಟ್ ಸ್ಟಾರ್ಟಿಂಗ್ ಸಿಗುತ್ತಲ್ಲ, ಆ ಆರ್ಚ್ನ ತೋರ್ಸೋದಕ್ಕಾಗಿರಲಿಲ್ಲ. ವಾಪಸ್ ಇವಾಗ ಲಾರಿ ಮಾಡ್ಕೊಂಡು ಬಂದಿದ್ವಿ ನಾವೇನಪ್ಪ ಅಂತಂದರೆ. ಹೋಗ್ಬೇಕಾದ್ರೆ ನೀವು ಇಲ್ಲಿ ನೋಡ್ಬೋದು ಆರ್ಚು ಯಾವ ರೀತಿ ಕಾಣಿಸುತ್ತೆ ಅಂತ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.